ನಮಸ್ತೆ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ಮೋಸ ಹೋಗ್ಬಿಟ್ಟೆ ರೀ, ಒ ಟಿ ಪಿ ಕೇಳ್ದ ಯಾಮಾರಿದೆ, ಅಕೌಂಟಲ್ಲಿದ್ದ ಹಣ ಖಾಲಿ. ದೂರು ಕೊಟ್ಟರೆ ಹಣ ಸಿಗುತ್ತಾ? ಅಪರಾಧಿಗಳಿಗೆ ಶಿಕ್ಷೆ ಆಗುತ್ತಾ? ಅವಳು ಕಾನೂನು ಓದುತ್ತಿದ್ದ ಸುಂದರಿ, ಈತ ಸಾಫ್ಟ್ವೇರ್. ಇಬ್ಬರದ್ದು ಒಂದೇ ಕೇರಿಯಲ್ಲಿ ಮನೆ. ಕುಟುಂಬ ಮುಂದೆ ನಿಂತು ಎಂಗೇಜ್ಮೆಂಟ್ ಮಾಡಿದರು. ಆದರೆ ಅವಳಿಗೊಬ್ಬ ಬಾಯ್ ಫ್ರೆಂಡ್ ಇದ್ದ. ಭಾವಿ ಪತಿನ ಏರೋಪ್ಲೇನ್ ಹಾರೋದು ನೋಡಬೇಕು ಅಂತ ಸೀದಾ ಸ್ವರ್ಗಕ್ಕೆ ಹಾರಿಸಿದ್ಲು. ಎರಡು ಐತಿಹಾಸಿಕ ತೀರ್ಪಿಗೆ ದೇಶ ಸಾಕ್ಷಿ. ಹ್ಯಾಕ್ ಮಾಡಿ ಹಣ ದೋಚಿದ ಅಪರಾಧಿಗಳಿಗೆ ಜೀವಾವಧಿ ಶಿಕ್ಷೆ. ಡಿಜಿಟಲ್ ಸಾಕ್ಷಿ ಭಾವಿ ಪತಿ ಕೊಂದ ಸುಂದರಿಗೆ ಜೀವಾವಧಿ ಶಿಕ್ಷೆ. ಗೆಳೆಯರೇ, ದೇಶದ ಗಮನ ಸೆಳೆದ ಎರಡು ತೀರ್ಪು ನ್ಯಾಯಾಂಗದ ಮೇಲಿನ ಭರವಸೆ ಮತ್ತಷ್ಟು ಹೆಚ್ಚಿದೆ. ಹಾಗಾದರೆ ಭಾವಿ ಪತಿ ಕೊಂದ ಪಾಪಿ ಯಾರು? ಸೈಬರ್ ವಂಚಕರು ಸಿಕ್ಕಿಬಿದ್ದಿದ್ದು ಹೇಗೆ? ಹ್ಯಾಕು, ಸೈಬರ್ ಕ್ರೈಮ್ ಅಂದ್ರೇನು? ನ್ಯಾಯಾಲಯ ಸೈಬರ್ ಆರ್ಥಿಕ ವಂಚನೆಯಲ್ಲ, ಆರ್ಥಿಕ ಭಯೋತ್ಪಾದನೆ ಎಂದಿದ್ದೇಕೆ? ನೋಡೋಣ ಬನ್ನಿ. ಅವರು ಹಿರಿಯ ಭೂವಿಜ್ಞಾನಿ, ಖುಷಿಯಾಗಿ ನಿವೃತ್ತಿ ಜೀವನ ಕಳೀತಾ ಇದ್ದರು. ಒಂದು ಕಾಲು ಬಂತು, ಯಾಮಾರಿದರು. ಕಳೆದುಕೊಂಡ ಹಣ ಹನ್ನೆರಡು ಲಕ್ಷದ ಅರವತ್ತೈದು ಸಾವಿರ. ಅದು ಬಂದ ಕಾಲು ಎನ್ಕೌಂಟರ್ ಸ್ಪೆಷಲಿಸ್ಟ್ ದಯಾನಾಯಕ್ ಹೆಸರಲ್ಲಿ. ಹ್ಯಾಕರ್ ಬಡ್ಡಿ ಮಕ್ಕಳಿಗೆ ವೃದ್ಧರೇ ಟಾರ್ಗೆಟ್. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸೈಬರ್ ವಂಚಕರು ನಲವತ್ತಾರು ಪಾಯಿಂಟ್ ಏಳು ಕೋಟಿ ಯಾಮಾರಿಸಿದ್ದರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ವಂಚಿಸಿದ ಒಟ್ಟು ಮೊತ್ತ ಬರೋಬ್ಬರಿ ಹದಿನೇಳು ಕೋಟಿ ಎಂಬತ್ತೆರಡು ಲಕ್ಷ ಎಂಟು ನೂರು. ಹೌದಾ, ಇಷ್ಟು ದೊಡ್ಡ ಮಟ್ಟದಲ್ಲಿ ವಂಚನೆ ಮಾಡೋದಕ್ಕೆ ಆಗುತ್ತಾ? ಲೆಕ್ಕಾಚಾರದಲ್ಲಿ ಕೂತರೆ ನಾಳೆ ಮತ್ತಾರು ಹರಕೆಯ ಕುರಿ. ಅತ್ಯಾಚಾರವೇ ಬೇರೆ, ಬಲಾತ್ಕಾರವೇ ಬೇರೆ. ಸಮ್ಮಿಲನ ಅತ್ಯಾಚಾರ ಆಗುತ್ತಾ? ಒಂದು ವಿಡಿಯೋ ಉಡುಪಿ ಮಾಜಿ ಶಾಸಕ ರಘುಪತಿ ಭಟ್ ರಾಜಕೀಯ ಭವಿಷ್ಯ ಹಾಳು ಮಾಡಿದರೆ ರಮೇಶ್ ಜಾರಕಿಹೊಳಿ ಸಚಿವ ಸ್ಥಾನ ಕಳ್ಕೋಬೇಕಾಯಿತು. ಆದರೆ ಶಾಸಕ ಮುನಿರತ್ನ ರಾಜಕೀಯ ಭವಿಷ್ಯ ತೂಗುಯ್ಯಾಲೆಯಲ್ಲಿ. ಕಾರಣ ಹನಿ ಟ್ರ್ಯಾಕ, ತಂತ್ರಜ್ಞಾನದ ದುರ್ಬಳಕೆಯ.
ದೇಶದಲ್ಲಿ ಇತ್ತೀಚೆಗೆ ಸೈಬರ್ ಕ್ರೈಮು ಅಂಕೆ ತಪ್ಪುತ್ತಿದೆ. ಕ್ರೈಮ್ ರೇಟಿಗೂ ಜ್ವರ. ದೇಶದಲ್ಲಿ ಏನು ದೂರು ದಾಖಲಾಗ್ತಿದೆಯೋ ಅದರಲ್ಲಿ ಶೇಕಡ ಮೂವತ್ತರಷ್ಟು ಸೈಬರ್ ಅಪರಾಧ. ಇನ್ನು ಬೆಂಗಳೂರಲ್ಲಿ ಅದರ ಪ್ರಮಾಣ ಶೇಕಡ ಫಾರ್ಟಿ ಪರ್ಸೆಂಟ್. ಸೈಬರ್ ವಂಚಕರು ಬ್ಯಾಂಕ್ ಖಾತೆ ದತ್ತಾಂಶಕ್ಕೆ ಕನ್ನ, ವಿವಿಧ ಇಲಾಖೆ ಖಾತೆ ಹ್ಯಾಕು, ಒ ಟಿ ಪಿ ಸೇರಿದಂತೆ ನಾನಾ ರೀತಿಯ ಸೈಬರ್ ಅಪರಾಧ ಪ್ರತಿದಿನ ವರದಿ ಆಗ್ತಾನೇ ಇರುತ್ತೆ. ಹಳೆ ಮಾದರಿ ಡಕಾಯಿತಿ, ದರೋಡಿ, ಭೌತಿಕ ಕಳ್ಳ ಓಲ್ಡ್ ಫ್ಯಾಷನ್, ಈಗ cyber crime new style. Cyber ವಂಚನೆ ನಡೆಸಿಕೊಂಡ್ರೆ ಜೀವ ಧಸಕ್ಕನ್ನುತ್ತೆ ರೀ. ಅದೇನು ವೆರೈಟಿ! ಸಾಮಾಜಿಕ ಜಾಲತಾಣದಲ್ಲಿ ನಿಂದನೆ, ಬೆದರಿಕೆ, K Y C update, A K P file ಕಳುಹಿಸಿ O T P O T P ವಂಚನೆ, A T M, credit card card swing, phishing, matrimonial ನೌಕರಿ, ಓ ಎಲ್ ಎಕ್ಸ್ ಹೂಡಿಕೆ, ಅರೆಕಾಲಿಕ ನೌಕರಿ, ರಿಮೋಟ್ ಆಕ್ಸೆಸ್, ಡಾಟಾ ಕಳ್ಳತನ, ಹ್ಯಾಂಗಿಂಗು, ವೈರಸ್ ದಾಳಿ, ಅಶ್ಲೀಲ ವಿಡಿಯೋ ಅಪ್ಲೋಡು, ಡೀಪ್ಫೇಕು, ಜಾಹೀರಾತು ವಂಚನೆ, ನಕಲಿ ಸಹಾಯವಾಣಿ, ಆನ್ಲೈನ್ ಹಣ ವರ್ಗಾವಣೆ, ಎ ಐ ಪಿ ಎಸ್, ಸಾಲದ ಆ್ಯಪು, ಉಡುಗೊರೆ, crypto currency, FedEx, digital arrest ಒಂದ ಎರಡ ರೀ ಹಲವು ಮುಖ. ಬಕ್ರ ಆಗೋರ ಸಂಖ್ಯೆಯು ಹೆಚ್ಚಾಗ್ತಾನೇ ಇದೆ. ವಂಚನೆ ಹಣದ ಮೊತ್ತವು ಆಕಾಶಕ್ಕೆ. ಡಿಜಿಟಲ್ ಅರೆಸ್ಟ್ ಒಂದು ಸೈಬರ್ ವಂಚನೆ ಎರಡು ರೀತಿಯಲ್ಲಿ ನಡೆಯುತ್ತೆ. ವಂಚಕರು ವಾಟ್ಸಪ್ ಅಥವಾ ಫೋನ್ ಮೂಲಕ ಹಲೋ, ನಾನು ಪಿ ಎಂ ಮಾತಾಡ್ತಿದ್ದೀನಿ, ನಾನು ಯಾರು ಗೊತ್ತಾ, ಲೋಕಾಯುಕ್ತ I D officer ಕಂಡ್ರಯ್ಯ ನಾನು, ಹೀಗೆ ಉನ್ನತ ಹುದ್ದೆ ದುರುಪಯೋಗ ಮಾಡಿಕೊಂಡು ಬೆದರಿಕೆ ಹಾಕ್ತಾರೆ. ನೀವು ಪೆಗ್ ಬಿದ್ದರೆ ಹಳ್ಳಕ್ಕೆ. ಏ ಯಾವನೋ ನೀನು ರೋಪ್ ಹಾಕಿದರೆ ಕಿಮ್ ಕ್ರಿಮಿನಲ್ ಪ್ರಕರಣದಲ್ಲಿ ಫೂಲ್ ಮಾಡೋ ಪ್ರಯತ್ನ ಮಾಡ್ತಾರೆ. ಕುರಿ ಬೀಳಲಿಲ್ಲ ಅಂದರೆ ನಿಮ್ಮ ಆ ವಿಡಿಯೋ ಇದೆ, ಈ ವಿಡಿಯೋ ಇದೆ, ವೈರಲ್ ಮಾಡ್ತೀವಿ ಅಂತ ಭಯ ಹುಟ್ಟಿಸಿ ನಿಮ್ಮ ಇಡೀ ಗಂಟಿಗೆ ತಿರುಪತಿ ಉಂಡೆ ನಾಮ ತಿಕ್ತಾರೆ. ಅದು ಪಶ್ಚಿಮ ಬಂಗಾಳ ನಾದಿಯಾ ಜಿಲ್ಲೆ ಕಲ್ಯಾಣಿ ನ್ಯಾಯಾಲಯ ಡಿಜಿಟಲ್ ಅಪರಾಧ ಎಸಗಿದ ಒಂಬತ್ತು ಮಂದಿ ಬೇಕುಫರಿಗೆ ಜೀವಾವಧಿ ಶಿಕ್ಷೆ ವಿಧಿಸಿದೆ. ಇದು ದೇಶದ ಮೊದಲ ವಿಶೇಷ ಪ್ರಕರಣ. ಮೋಸ ಮಾಡಿದ ಅಪರಾಧಿಗಳಲ್ಲಿ ನಾಲ್ವರು ಮಹಾರಾಷ್ಟ್ರ ಮತ್ತು ಮೂವರು ಹರಿಯಾಣ, ಇನ್ನಿಬ್ಬರು ಗುಜರಾತ್ ರಾಜ್ಯದಲ್ಲಿ ಬಂಧಿಸಲಾಗಿತ್ತು. ವಂಚನೆಗೆ ಒಳಗಾದವರು ಯಾರು ಅಂತ ನೋಡಿದರೆ ನಿವೃತ್ತ ಹಿರಿಯ ವಿಜ್ಞಾನಿ ಪಾರ್ಥಕುಮಾರ್ ಮುಖರ್ಜಿ. ಬಡ್ಡಿ ಮಕ್ಕಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಕ್ಟೋಬರ್ನಲ್ಲಿ ಇವರಿಗೆ ಒಂದು ಕೋಟಿಗೆ ಟೋಪಿ ಹಾಕಿದ್ರು. ಈ ತಂಡ ಇದೆಯಲ್ಲ, ಅದೆಂಥ ಖತರ್ನಾಕ್ ಅಂದರೆ ದೇಶದಾದ್ಯಂತ ನೂರ ಎಂಟು ಜನರಿಗೆ ಬರೋಬ್ಬರಿ ನೂರು ಕೋಟಿ ವಂಚಿಸಿದ್ದರೆ ಕಾಂಬೋಡಿಯಾದಿಂದ ಭಾರತೀಯ ಎಸ್ I M ಬಳಕೆಯಂತೆ ವಂಚನೆ ನಡೆಸಿದ್ದೇ ತನಿಖೆ ನಿರ್ಣಾಯಕ ಹಂತ ಅಂಶ. ಡಿಜಿಟಲ್ ಹಾದಿ ಅಂದರೆ ಡಿಜಿಟಲ್ ಟ್ರ್ಯಾಕಿಂಗ್. ವಂಚಕರು S I M card, bank passbook, A T M card, mobile phones ವಶಪಡಿಸಿಕೊಂಡು ಬ್ಯಾಂಕ್ ಟ್ರಾನ್ಸ್ಫರ್ ಮತ್ತು ಕರೆ ದಾಖಲೆ ಸೂಕ್ಷ್ಮ ವಿಶ್ಲೇಷಣೆ ಮಾಡಿ ಅಪರಾಧಿಗಳ ಹೆಡೆಮುರಿ ಕಟ್ಟಿದರು. ಇಪ್ಪತ್ತೊಂಬತ್ತು ಸಾಕ್ಷಿ ಅಂದರೆ testify S B I, P S B, Canara bank manager, Andheri P S S H O, ವಿವಿಧ ಜಿಲ್ಲಾ ಪೊಲೀಸ್ ಅಧಿಕಾರಿಗಳು ನ್ಯಾಯಾಲಯದಲ್ಲಿ ಸಾಕ್ಷಿ ಹೇಳಿದರು. ಆರೋಪಿಗಳ ವಿರುದ್ಧ ಭಾರತ ನ್ಯಾಯ ಸಂಹಿತೆ ಅಂದರೆ ಬಿ ಎನ್ ಎಸ್ ಪ್ರಕರಣಕ್ಕೆ ಆರ್ಥಿಕ ಭಯೋತ್ಪಾದನೆ ಎಂಬ ವಿಶೇಷ ಟ್ಯಾಗ್. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಕ್ಟೋಬರ್ ದೂರು ನಂತರ ಕಸ್ಟಡಿ ವಿಸ್ತರಣೆ. ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿ ಇಪ್ಪತ್ತ್ನಾಲ್ಕು ವಿಚಾರಣೆ ಆರಂಭ. ನಾಲ್ಕೈದು ತಿಂಗಳಲ್ಲಿ ಕೇಸು ಖಲ್ಲಾಸು. ಇಮ್ತಿಯಾಜ್ ಅನ್ಸಾರಿ, ಶಾಹಿದ್ ಆಲಿ ಶೇಖು, ರಫೀಕು ಶೇಖು, ಜತೀನ್ ಉನಫ್ ಲಾಡ್ವಾಲ್, ರೋಹಿತ್ ಸಿಂಗ್, ರೂಪೇಶ್ ಯಾದವ್, ಸಾಹಿಲ್ ಸಿಂಗ್, ಪಠಾಣ್ ಸುಮಯ್ಯ ಭಾನು, ಪೊಲ್ದು ಅಶೋಕ್ ಶಿಕ್ಷೆಗೆ ಒಳಗಾದ ಕಳ್ಳ ಖದೀಮರು. ಒಬ್ಬ ನಿವೃತ್ತ ವಿಜ್ಞಾನಿ ದಿನದಾಟ ಮುಗಿಸಿ ಶಾಂತಿಯಿಂದ ಮನೆಯಲ್ಲಿದ್ದ. ಫೋನ್ ಬಂತು, ಹೆಸರಿಲ್ಲದ ಕರೆ. ಕರೆ ಮಾಡಿದವನು, ನೀವು ಡ್ರಗ್ಸ್ ಪ್ರಕರಣದಲ್ಲಿ ಸಿಕ್ಕಿಬಿದ್ದಿದ್ದೀರಿ, ನಾವು ಸಿ ಬಿ ಐ ಅಂದ. ಅಲ್ಲಿಂದ ಶುರುವಾಯಿತು ಒಂದು ಮಾನಸಿಕ ಅರೆಸ್ಟ್. ಅದು ಜಸ್ಟ್ ಫೋನ್ ಕಾಲಲ್ಲ, ಒಂದು ಕೋಟಿ ವಂಚನೆ ಕತೆ. ಇದು ಭಾರತದಲ್ಲಿ ಮೊದಲ ಬಾರಿಗೆ ಒಂಬತ್ತು ಸೈಬರ್ ಅಪರಾಧಿಗಳಿಗೆ ಶಿಕ್ಷೆ ನೀಡಿದ ಕರೆ. ಇದು ಸೈಬರ್ ಕ್ರೈಮ್ ಅಲ್ಲ, ಡಿಜಿಟಲ್ ಭಯೋತ್ಪಾದನೆ ಎಂದು ನ್ಯಾಯಮೂರ್ತಿ ಶರ್ಮಾ ತೀರ್ಪು ನೀಡಿದರೆ, ಇದು mobile S I M, fake I D, bank ಖಾತೆ, ಕ್ರಿಪ್ಟೋ ಕರೆನ್ಸಿ ಬಳಸಿ ಬಳಸಿ ನಡೆಯುವ ನವೀನ ವಂಚನೆ. ಪೊಲೀಸರು ಎರಡು ಸಾವಿರಕ್ಕೂ ಮಿಕ್ಕಿ ಪೇಜ್ ಚಾರ್ಜ್ ಶೀಟ್ ಸಲ್ಲಿಸಿದರು. ಎನ್ ಡಿ ಆರ್ ಬಿ ವರದಿ ಪ್ರಕಾರ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಡುವೆ ಸೈಬರ್ ಕ್ರೈಮ್ ರೇಟು ಶೇಕಡ ಎಪ್ಪತ್ತೆರಡು. ಮತ್ತೊಂದು world famous case, Sakshi digital. Bengaluru ಕಾನೂನು ವಿದ್ಯಾರ್ಥಿನಿ ಶುಭ ಮತ್ತು ಸಾಫ್ಟ್ವೇರ್ ಗಿರೀಶ್ ನಿಶ್ಚಿತಾರ್ಥ. ಶುಭ ಕೈ ತೊಳೆದು ಮುಟ್ಟಬೇಕು. ಗಿರೀಶ್ ಮುಂದಿನ ಜೀವನದ ಕನಸು ಕಟ್ಟಿಕೊಂಡಿದ್ದ. ಇಬ್ಬರು ಒಂದೇ ಏರಿಯಾದವರು, ತಂದೆ ತಾಯಿ, ಕುಟುಂಬ ಸ್ನೇಹಿತರು. ಎಂಗೇಜ್ಮೆಂಟ್ ಆಯಿತು. ಶುಭ ಗಿರೀಶನ ಡಿನ್ನರ್ಗೆ ಕರೀತಾಳೆ. ಖುಷಿಯಾಗಿ ಊಟ ಮಾಡ್ತಾರೆ. Shubha Indiranagar inner ring road jumbo point ಬಳಿ ಹೋಗೋಣ, ವಿಮಾನ ಹಾರೋದು ನೋಡಬೇಕು ಅಂತಾಳೆ. ನಂಬಿದ ಗಿರೀಶ್ ಭಾವಿ ಪತ್ನಿ ಜೊತೆ ಹೆಜ್ಜೆ ಹಾಕಿದ. ಆದರೆ ಅವನಿಗೇನು ಗೊತ್ತು ಅದು ಸಾವಿನ ಹಾದಿ ಅಂತ.
ಗಿರೀಶ್ ವಿಮಾನ ಟೇಕಪ್ ನೋಡುತ್ತಾ ನಿಂತ, ಆದರೆ ಅವನ ಹಿಂದಿತ್ತು ಮೃತ್ಯು. ಗಿರೀಶ್ ತಲೆಗೆ ರಾಡ್ ಹೊಡೆತ ಬಿತ್ತು. ಶೋಭಾ ಕೂಗಿದ್ಲು, ರಂಪಾಟ ಮಾಡಿದ್ಲು. ರಕ್ತದ ಮಡುವಿನಲ್ಲಿ ಬಿದ್ದ ಗಿರೀಶ್ ಆಸ್ಪತ್ರೆಗೆ ಸೇರಿಸಿದರು, ಬದುಕುಳಿಯಲೇ ಇಲ್ಲ. ಶುಭ ಗೋಳು ಅಂತಿದ್ಲು. ಪೊಲೀಸರು ಅಯ್ಯೋ ಪಾಪ ಅನುಕಂಪ ತೋರಿಸಿದರು. ಆದರೂ ಯಾಕೋ ಅನುಮಾನ. ಅವಳ ಮೊಬೈಲ್ ಚೆಕ್ ಮಾಡಿದಾಗ ಪೊಲೀಸರಿಗೆ ಕಾದಿತ್ತು ಶಾಕ್. ರಾಶಿ ರಾಶಿ ಕಾಲು. ಅವರಿಗೆ college junior Arun Verma call ಮಾಡಿದ್ದ. ಪೊಲೀಸ್ ಭಾಷೆ ವಿಚಾರಣೆ ಶುರುವಾಯಿತು. ಎಲ್ಲ ಸತ್ಯ ಬಟಾ ಬಯಲು. ಅರುಣ ಜೊತೆ ಪ್ರೀತಿ ಇತ್ತು, ಮನೆಯವರು ಒಪ್ಪಿರಲಿಲ್ಲ, ಅದಕ್ಕೆ ಮುಹೂರ್ತ ಫಿಕ್ಸ್ ಮಾಡದೆ ಜೊತೆಯಲ್ಲಿ ಇದ್ದ ದಿನೇಶು ವೆಂಕಟೇಶು ಹೆಲ್ಪ್ ಮಾಡಿದ್ರು ಅಂದು. ಸುಂದರ ಮುಖದ ಹಿಂದೆ ಅದೆಂಥ ಕ್ರೂರತ್ವ. ಜನವರಿ ಎರಡು ಸಾವಿರದ ನಾಲ್ಕರಲ್ಲಿ ನಾಲ್ವರಿಗೂ ಜೈಲಾಯಿತು. ಭಾರತದ ಕಾನೂನು ಗೊತ್ತಲ್ಲ. ಫಾಸ್ಟ್ ಟ್ರ್ಯಾಕ್ ಕೋರ್ಟು ಏಳು ವರ್ಷದ ನಂತರ ಅಂದರೆ ಜುಲೈ ಎರಡು ಸಾವಿರದ ಹತ್ತರಲ್ಲಿ ನಾಲ್ವರಿಗೆ ಜೀವಾವಧಿ ಶಿಕ್ಷೆ ವಿಧಿಸಿತು. ಗಿರೀಶ್ ವಯೋವೃದ್ಧ ತಂದೆ ಕೊರಗಿ ಕೊರಗಿ ಜೀವ ಬಿಟ್ಟರು. ಒಂದು ಮನೆ ದೀಪ ಆರಿ ಹೋಯಿತು. ಡಿಜಿಟಲ್ ಎವಿಡೆನ್ಸ್ ಮೊದಲ ಬಾರಿಗೆ ಸ್ವೀಕರಿಸಿದ ಬೆಂಗಳೂರನ್ನೇ ಬೆಚ್ಚಿ ಬೀಳಿಸಿದ ಕೇಸಿದು. ಅಂದಹಾಗೆ ಗಿರೀಶ್ ರಾಜಕುಮಾರನ ಹಾಗಿದ್ದರೆ ಶೋಭಾ ಬಾಯ್ ಫ್ರೆಂಡ್ ಹೇಗಿದ್ದ ಗೊತ್ತಾ? ಡಿಟೋ ಪೋರ್ಕಿ. ಯಾರಿಗಾದರೂ ಒ ಪಿ ಟಿ ಹೇಳಬೇಡಿ, ಅನುಚಿತ ವಿಡಿಯೋ ಕಾಲ್ ಲಿಂಕ್ ಕ್ಲಿಕ್ ಮಾಡಬೇಡಿ, ಪ್ಯಾನಿಕ್ ಆಗಿ ಯಾವುದೇ ಪಾವತಿಗೆ ಮುಂದಾಗಬೇಡಿ. ಎಚ್ಚರಿಕೆಯ ಮದ್ದು. ನಮ್ಮ ಮನಸ್ಸು ನಮ್ಮ ಶಸ್ತ್ರ, ನಮ್ಮ ಜಾಣ್ಮೆ ನಮ್ಮ ಶಕ್ತಿ. ಡಿಜಿಟಲ್ ಅಪರಾಧಿಗಳಿಂದ ರಕ್ಷಣೆ ಬೇಕೆಂದರೆ ಸಂಪೂರ್ಣ ಜ್ಞಾನ ಇರಬೇಕು. ವಂಚನೆಗೆ ಸಿಗೋರು ಇರೋವರೆಗೆ ವಂಚಕರು ಇರ್ತಾರೆ. ಇದು ಆಧುನಿಕ ಯುಗದ ಅಪರಾಧ. ಮಗು ಬಂದ್ ಕದ್ದು ಓಡುವ ಕ್ರಿಮಿನಲ್ ಅಲ್ಲ, ಬ್ಯಾಂಕ್ ದೋಚೋ ಗ್ಯಾಂಗೂ ಅಲ್ಲ. ಡಿಜಿಟಲ್ ಕಳ್ಳತನ, ಡಿಜಿಟಲ್ ಅರೆಸ್ಟ್ ಅಂತ ಕರೆಯುವ ಸೈಬರ್ ವಂಚನೆ ಈಗ ದೇಶದಲ್ಲಿ ಹೊಸ ದಿಕ್ಕಿನಲ್ಲಿ ತಿರುಗುತ್ತಿದೆಯಾ? ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ಭಯದಿಂದ ಬಂಧನಕ್ಕೆ ಒಳಗಾಗಬೇಡಿ, ಜ್ಞಾನದಿಂದ ಮುಕ್ತಿಗಾಗಿ ಮುಕ್ತಿಗಾಗಿ. ವಿಡಿಯೋ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಲೈಕ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನನ್ನ ನಿಮ್ಮ ಭೇಟಿ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.